ಮಗ ಚೆನ್ನಾಗಿ ಓದ್ಲಿ ಅಂತ ಪೋಷಕರು ಖಾಸಗಿ ವಸತಿ ಶಾಲೆಯಲ್ಲಿ ಬಿಟ್ಟು ಬಂದಿದ್ರು. ಆದ್ರೆ ಇಂದು ಬೆಳಗ್ಗೆ ವಸತಿ ಶಾಲೆಯಿಂದ ಬಂದ ಕರೆ ಪೋಷಕರನ್ನ ಬೆಚ್ಚಿ ಬೀಳುವ ಹಾಗೆ ಮಾಡಿತ್ತು. ವಸತಿ ಶಾಲೆಗೆ ಬಂದು ನೋಡಿದ್ರೆ ಮನೆ ಮಗ ಹೆಣವಾಗಿ ಬಿದ್ದಿದ್ರೆ ಸ್ಥಳದಲ್ಲಿ ರಕ್ತದಲ್ಲಿ ಬರೆದಿದ್ದ ಡೆತ್ ನೋಟ್ಗಳು ಸಿಕ್ಕಿದ್ವು. ಈ ಫೋಟೋದಲ್ಲಿ ಕಾಣ್ತಿರೋ ಈತನ ಹೆಸರು ಮಡಿವಾಳಪ್ಪ ಉರಫ್ ಮುತ್ತು. ವಯಸ್ಸು ಹೀಗಿನ್ನೂ ಹದಿನೈದು ವರ್ಷ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಅನಧಿಕೃತ ವಿನಾಯಕ ಇಂಟರ್ನ್ಯಾಷನಲ್ ವಸತಿ ಶಾಲೆಯಲ್ಲಿ ಒಂಬತ್ತನೇ ತರಗತಿಯಲ್ಲಿ ಓದ್ತಿದ್ದ. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಮುತ್ತು ಪೋಷಕರಿಗೆ ಕರೆ ಮಾಡಿದ ವಸತಿ ಶಾಲೆ ವಾರ್ಡನ್, ಮೇಡಂ ನಿಮ್ ಮಗ ಹಾಸ್ಟೆಲ್ನಲ್ಲಿ ನೇಣು ಹಾಕೊಂಡಿದ್ದಾನೆ ಅಂತ ಮಾಹಿತಿ ನೀಡಿದ್ದಾರೆ. ಆದ್ರೆ ಹಾಸ್ಟೆಲ್ಗೆ ಬಂದು ನೋಡಿದ್ರೆ ಡೆಡ್ ಬಾಡಿ ಮಾತ್ರ ಶಾಲೆಯಿಂದ ಕೂಗಳತೆ ದೂರದಲ್ಲಿ ಸಿಕ್ಕಿದೆ. ಅಲ್ಲದೆ ಬಾಲಕನ ಶವದ ಬಳಿಯಲ್ಲಿ ಡೆತ್ ನೋಟ್ ಎನ್ನಲಾಗಿದ್ದ ರಕ್ತದಲ್ಲಿ ಬರೆಯಲಾಗಿರೋ ಪತ್ರಗಳು ಪತ್ತೆಯಾಗಿವೆ. ಆದರೆ ಪೋಷಕರು ಮಾತ್ರ ಇದು ಕೊಲೆ ಅಂತಿದ್ದಾರೆ. ಹಾಸ್ಟೆಲ್ ಒಳಗೆ ನೇಣು ಹಾಕಿಕೊಂಡವನ ಶವ ಹಾಸ್ಟೆಲ್ ಹೊರವಲಯದ ಖಾಲಿ ಜಮೀನಿನಲ್ಲಿ ಹೇಗ್ ಬಂತು? ಡೆತ್ ನೋಟ್ ಸಹ ಬಾಲಕನದಲ್ಲ, ಇದು ಆತ್ಮಹತ್ಯೆ ಅಲ್ಲ ಕೊಲೆ ಅನ್ನುವುದು ಪೋಷಕರ ಆರೋಪ.
ಬಂದೆವು ಇಲ್ಲಿಗೆ ಹತ್ತುವರೆಗೆ ಬಂದೆವು.
ಹ್ಞೂ
ಬಂದು ಶಾಲೆ ಭೇಟಿಯಾದ ಹುಡುಗ ಹೊರಗೆ ಬಂತು. ಹೊರಗೆ ಬಂದೇನಂದ ಇದಕ್ಕೆ ಹೋಗಿ ನಾಷ್ಟ ಮಾಡಿಸ್ಕೊಂಡ್ಕೆ ಒಂದಿಷ್ಟು ಬಿಸಿ ಕುಡಿಯೋಕೆ ತೊಗೊಂಬಂದೆವು. ತೊಗೊಂಬಂದೇನಂದ್ರೆ ಚಪಾತಿ ಅಡ್ಡೆ ಕೊಡ್ತಾರಪ್ಪ, ಊಟ ಮಾತ್ರ ಅನ್ನ ನೀಡ್ತಾರೆ, ಸಾರು ಜರ್ಜರ್ನೆ ಹಾಕ್ತಾರೆ. ನಾನು ಹಾಗಾದ್ರೆ ನಡಿಯಪ್ಪ ಅಂದೆ. ಇಲ್ಲ ನಾ ಹಬ್ಬಕ್ಕೆ ಬರ್ತೀನಲ್ಲ ಅವಾಗ ಹೋಗ್ಬಿಡಮ್ಮ ತಂದಿದ್ದು ಕರೆ.
ಹ್ಞೂ ಮತ್ತೇನು ಹೇಳಿದ್ರಿ?
ಹಬ್ಬಕ್ಕೆ ಬರ್ತೀನಿ ಅಂದ ಅಟ್ಟೆ ಕರೆ. ಇವರು ಅಡ್ಗೆ ಜರ ನೀಡ್ತಾರೆ, ಸರ್ಗಳನ್ನು ಹೇಳಂಗಿಲ್ಲ, ನಮ್ಮ ಫೋನ್ ಕುಡ್ದು ಎರಡೇ ಮಿನಿಟ್ ಕೊಡ್ತಾರೆ, ಹೆಚ್ಚಿಗೆ ಮಾತಾಡಕ್ಕೆ ಕೊಡಲ್ಲ, ಕಸ್ಕೊಂಡ್ಬಿಡ್ತಾರೆ ಅಂತ ಹೇಳೋದು.
ಫೋನಿನ ವಿಷಯ ಇರಲಿ ರೀ. ಅಲ್ಲಿ ಸ್ಕೂಲ್ನ್ಯಾಗ ಏನಾರ ತ್ರಾಸ ಐತಿ ಹಿಂಗೆ ಏನಾರ ಹೇಳಿದ್ನ?
ಇಲ್ಲ ಇಲ್ಲ ಹೇಳಿ ಹೇಳಿ
ಇಲ್ಲ. ಈಗ ನೀವು ಬರೋ ತನಕ ಬಾಡಿ ಬಿಚ್ಚಿದ್ರೋ ಇತ್ತು?
ಬಿಚ್ಚಿದ್ರು ಬಿಚ್ಚಿದ್ರು.
ಬಿಚ್ಚಿದ್ರು. ಯಾರು ಬಿಚ್ಚಿದ್ರಿ? ಪೊಲೀಸರ?
ಯಾರು ಬಿಚ್ಚಾರ ಅವ್ರಿಗೆ.
ಅಲ್ಲಿ ಯಾರು ಇಲ್ಲಿ ಮೇಲ್ವಿಚಾರಕರು ಯಾರು ಅದಾರ ಅವ್ರ ಮೇಲೆ ರೀ. ಯಾಕಂದ್ರೆ ಅವ್ರ ಹುಡುಗ ಅವ್ರ ಆದಿಂದಾಗ ಅದಾನ, ಹೊರಗೆ ಇದ್ದಿದ್ರೆ ಬೇರೆ. ಅವ್ರ ಅದಿಂದ ರೂಮಿನೊಳಗೆ ಅದಾನ ಅಂದ ಹೊತ್ನ್ಯಾಗ ಅವ್ರ ಹಾಸ್ಟೆಲ್ನಾಗ ಅದಾನ. ಈಗ ರಾತ್ರಿ ಹಾಸ್ಟೆಲ್ನಾಗ ಅದಾನ, ಹಗಲತ್ತೇನೋ ಸ್ಕೂಲ್ನಾಗ ಇರ್ಬೋದು, ರಾತ್ರಿ ಹಾಸ್ಟೆಲ್ನಾಗ ಅದಾನ ಅಂದಾಗ ಆ ಹಾಸ್ಟೆಲ್ನವರು ಅದ್ರ ಅದ್ರ ಜವಾಬ್ದಾರರು ಯಾರು ಅಂತ ನಾವು ನಮಗೂ ಅವ್ರು ಯಾರು ಅದಾರ ಏನು ಬಿಟ್ರಂತ ಅದ್ರ ಸಂಪೂರ್ಣ ಮಾಹಿತಿ ನಮಗಿಲ್ಲ.
ಅಲ್ಲ ಸರ್, ತಮಗೆ ಫೋನ್ ಮುಖಾಂತರ ಯಾರು ತಿಳಿಸಿದ್ರು?
ಯಾರು
ನಮ್ಮ ತಂದೆಯವ್ರಿ ಮೇಡಮ್.
ಹೇಳ್ರಿ.
ಯಾವ ಮೇಡಮ್ ಅವರು? ಹಾಂ, ಒಬ್ರು ಯಾರೋ ಮೇಡಮ್.
ಮೇಡಮ್.
ಅಲ್ಲ, ಸ್ಕೂಲಿಂದ ಬಂದೈತೆ ನಿಮಗೆ ಕರೆ.
ಹಾಂ.
ಇವ್ರ ಒಂದು ನಿಮಿಷ ಇರ್ರಿ.
ವಿನಾಯಕ ಇಂಟರ್ನ್ಯಾಷನಲ್ ವಸತಿ ಶಾಲೆಗೆ ಪರವಾನಿಗೆ ಇಲ್ವಂತೆ, ಲೈಸೆನ್ಸ್ ಪಡೆಯದೆ ಹಾಸ್ಟೆಲ್ ನಡೆಸಲಾಗ್ತಿದೆ ಅಂತ ಮಕ್ಕಳ ಪೋಷಕರು ಆರೋಪಿಸುತ್ತಿದ್ದಾರೆ. ಅಷ್ಟಕ್ಕೂ ಬಾಲಕನದ್ದು ನಿಜಕ್ಕೂ ಆತ್ಮಹತ್ಯೆಯ ಅಥವಾ ಇದೊಂದು ಷಡ್ಯಂತ್ರದ ಕೊಲೆಯ ಅನ್ನೋದು ಪೊಲೀಸರ ತನಿಖೆಯ ಮೂಲಕ ಬಹಿರಂಗಗೊಳಿಸಬೇಕಿದೆ.